Adhya news ಸಮಸ್ತ ವೀಕ್ಷಕರಿಗೂ ಸ್ವಾಗತ.
ವಿಜಯೇಂದ್ರ ಅವರು ನಮ್ಮ ನಳಿನ್ ನಳಿನ್ಜಿ ಅವರು ಏನು ರಾಜ್ಯಾಧ್ಯಕ್ಷರಾಗಿ ಕೆಲಸ ಮಾಡಿದ್ರು. ಇನ್ನು ಉಳಿದಂತ ಒಂದು ಅವಧಿಯ ಒಂದು ನೇತೃತ್ವವನ್ನು ವಹಿಸಿಕೊಂಡು ಒಬ್ಬ ಯುವಕ ಇಷ್ಟು ಯಶಸ್ವಿಯಾಗಿ ಒಂದು ಸಂಘಟನೆ ಕೆಲಸವನ್ನ ಮಾಡ್ಬೋದು ಅಂತ ತೋರಿಸುವಂತ ಕೆಲಸವನ್ನ ಮಾಡಿದ್ದಾರೆ. ಕೆಲವು ವ್ಯಕ್ತಿಗಳು ಯಾಕೇನೋ ಸಹಿಸ್ಕೊಳ್ಳುವಂತ ಒಂದು ದೊಡ್ಡ ಗುಣ ಯಾಕೋ ಕಾಣ್ತಾ ಇಲ್ಲ. ನಂಗೆ ವಿಶ್ವಾಸ ಇದೆ, ಸಂಘಟನೆ ಆಶೀರ್ವಾದದಿಂದ ಮತ್ತೊಮ್ಮೆ ವಿಜಯೇಂದ್ರ ಅವರು ಈ ನಾಡಿನ ಒಂದು ಸಂಘಟನೆಯ ರಾಜ್ಯಾಧ್ಯಕ್ಷರಾಗಿ ಸೇವೆ ಸಲ್ಲಿಸುವಂತ ಒಂದು ಅವಕಾಶ ನೂರಕ್ಕೆ ನೂರು ನಮ್ಮ ಕೇಂದ್ರದ ನಾಯಕರು ಎಲ್ಲದೂ ಕೂಡ ಗಮನಿಸ್ತಾ ಇದ್ದಾರೆ. ಅತ್ಯಂತ ನೋವಾಗುತ್ತೆ. ನಿನ್ನೆ ನೋಡಿದ್ರೆ ನಮ್ಮ ಮೂಡ ಹಗರಣ, ಅಲ್ಲಿ ಪ್ರಾಪರ್ಟಿನ ಮುನ್ನೂರು ಕೋಟಿ ಅಷ್ಟು ಬೆಲೆ ಬಾಳುವಂತ ಮೂಡ ಹಗರಣ ಇದನ್ನ ಪ್ಲೆಡ್ಜ್ ಮಾಡಿಕೊಂಡ್ರು. ಅದು ವಿರುದ್ಧ ಇವತ್ತು ಹೋರಾಟ ಮಾಡೋದ್ ಬಿಟ್ಟು ಇಲ್ಲಿ ವಿಜಯೇಂದ್ರ ವಿರುದ್ಧ ಇನ್ನೊಬ್ಬರ ವಿರುದ್ಧ ಹೇಳಿಕೆಗಳು ಕೊಟ್ಕೊಂಡು ಇಷ್ಟೊಂದು ಸರ್ಕಾರದ ವಿರುದ್ಧ ಇಷ್ಟೊಂದು ಆರೋಪಗಳು ಕೇಳಿ ಬರ್ತಾ ಇದೆ. ಒಂದಲ್ಲ ಒಂದ್ ದಿನ ಒಂದು ಹಗರಣಗಳು ಬರ್ತಾ ಇದೆ. ಅದರ ನೇತೃತ್ವ ವಹಿಸ್ಕೊಂಡು ಯಾವುದೇ ಹೊಂದಾಣಿಕೆ ರಾಜಕಾರಣ ಮಾಡದೆ ಪಾದಯಾತ್ರೆಯನ್ನು ಮಾಡಿಕೊಂಡು ಇಡೀ ರಾಜ್ಯದ ಒಂದು ಸಂಘಟನೆ ಕಾರ್ಯಕ್ರಮ ಒಟ್ಟಾಗಿ ತೆಗೆದುಕೊಂಡು ಕೆಲಸ ಮಾಡ್ತಾ ಇದ್ದಾರೆ. ಇದ್ಯಾವುದು ಕೂಡ ಸಹಿಸ್ಕೊಳ್ಳದೆ ಸಣ್ಣ ಸಣ್ಣ ವಿಚಾರಗಳನ್ನ ಕುತ್ಕೊಂಡು ಮಾತಾಡೋ ಬಗೆಹರಿಸ್ಕೊಳ್ಳೋ ವಿಚಾರಗಳನ್ನ ದೊಡ್ಡ ವ್ಯಕ್ತಿಗಳ ದೊಡ್ಡ ಗುಣವನ್ನು ನೋಡ್ಲಿಕ್ಕೆ ನಮಗೆ ಅವಕಾಶಗಳು ಇರುವಂತ ಸಂದರ್ಭದಲ್ಲಿ ಈ ರೀತಿಯ ಸಣ್ಣತನದ ನಡವಳಿಕೆಗಳು ನಡೀತಾ ಇದೆ. ನೋಡಿ, ಇನ್ನೊಂದು ಸಂಕ್ರಾಂತಿ ಹಬ್ಬ ಬೆಳಕು ಹೆಚ್ಚು ಏನೋ ಬೇರೆ ಬೇರೆ ಕಾರಣಕ್ಕೆ ಬಿಜೆ ಬಿಜೆಪಿ ಹಿನ್ನಡೆ ಆಗಿರ್ಬೋದು.
ಸರ್, ಈಗ ಸಾಕಷ್ಟು ಸಾಕಷ್ಟು
ಮತ್ತೊಮ್ಮೆ ಈ ಸ ವಿಜೇಂದ್ರ ಅವರ ಒಂದು ನೇತೃತ್ವ, ಕಾರ್ಯಕರ್ತರ ಸಹಕಾರದಿಂದ ಮತ್ತೊಮ್ಮೆ ಸಂಘಟನೆಯನ್ನ ಕಟ್ಟುವಂತ ಕೆಲಸ ನಮ್ಮೆಲ್ಲ ಹಿರಿಯರ ಅಂತ ಇಲ್ಲಿ ವಿರೂಪಾಕ್ಷಣ್ಣ ಇದ್ದಾರೆ, ನಮ್ಮ ಶಾಸಕರಂತ ಸಿಮೆಂಟ್ ಮಂಜಣ್ಣ ಇದ್ದಾರೆ, ರಾಜ್ಯದ ಅನೇಕ ನಾಯಕರುಗಳಿದ್ದಾರೆ. ಎಲ್ಲರೂ ಒಟ್ಟಾಗಿ ಒಂದಾಗಿ ಹೋಗುವಂತ ದಿನಗಳು ಬರುತ್ತೆ ಅಂತ ಹೇಳಲಿಕ್ಕೆ ಇಚ್ಛೆ.
ಸರ್ ಈಗ ಸಾಕಷ್ಟು ಸಂಘಟನೆಯನ್ನ ಮಾಡಿ ಒಂದು ದೇಶಕ್ಕೂ ಒಂದು ಚುನಾವಣೆಯನ್ನು ಸಹ ಸಮರ್ಥವಾಗಿ ನಿರ್ವಹಣೆ ಮಾಡಿದ್ರು ಸರ್. ಆದ್ರೂ ಸಹ ರಾಷ್ಟ್ರೀಯ ನಾಯಕರುಗಳು ಯಾಕೆ ಮೌನ ತಾಳಿದ್ದಾರೆ ಅನ್ನೋದು
ಮೌನ ಅಲ್ಲ, ಯಾಕಂದ್ರೆ ಕೇಂದ್ರದ ನಾಯಕರುಗಳಿಗೆ ನಮ್ದ ನೋಡಿ ಈಗ ಒನ್ ನೇಷನ್ ಒನ್ ಎಲೆಕ್ಷನ್ ಅಂತೇಳಿ ಯೋಚನೆ ಮಾಡ್ತೀವಿ. ಯಾಕೆ ಯಾತಕ್ಕೋಸ್ಕರ ಮೊನ್ನೆ ಮೊನ್ನೆ ಎರಡು ರಾಜ್ಯದ ಮುಗೀತು, ಈ ಡೆಲ್ಲಿ ರಾಜಧಾನಿಯ ಚುನಾವಣೆ ನಡೀತಾ ಇದೆ, ಇನ್ನೆರಡು ಮೂರು ತಿಂಗಳು ಬಿಟ್ಟು ಮತ್ತೆ ಬಿಹಾರ್ ಬರುತ್ತೆ. ಈ ಈ ರೀತಿಯಂತ ಅನೇಕ ಒತ್ತಡಗಳು ನಮ್ಮ ಕೇಂದ್ರದ ನಾಯಕರುಗಳು ಇದ್ದಾಗ ಆ ಸಂದರ್ಭದಲ್ಲಿ ಗಮನಿಸ್ಬೇಕಾಗತ್ತೆ. ಮತ್ತೆ ಇದೆಲ್ಲದೂ ಕೂಡ ಗಮನಿಸ್ತಾ ಇದ್ದಾರೆ. ಇಡೀ ದೇಶದ ಎಲ್ಲ ರಾಜ್ಯಗಳ ರಾಜ್ಯಾಧ್ಯಕ್ಷಗಳ ಬದಲಾವಣೆಗಳು, ಆ ನಮ್ಮ ಇಡೀ ನಮ್ಮ ನಮ್ಮ ಪಕ್ಷದ ಇನ್ನರ್ ಎಲೆಕ್ಷನ್ಸ್ಗಳು ಎಲ್ಲದೂ ಕೂಡ ನಡೀತಾ ಇದೆ. ಸಹಜವಾಗಿ ಇವತ್ತು ತಾಲೂಕು ಅಧ್ಯಕ್ಷರು, ಜಿಲ್ಲಾಧ್ಯಕ್ಷರು, ರಾಜ್ಯಾಧ್ಯಕ್ಷರು, ರಾಷ್ಟ್ರೀಯ ಅಧ್ಯಕ್ಷರು ಈ ಪ್ರೋಸೆಸ್ ಆಗ್ತಾ ಇದೆ. ಸೊ ಹಾಗಾಗಿ ಅದ್ರ ಮುಖಾಂತರ ಉತ್ತರ ಕೊಡ್ಲಿಕ್ಕೆ ಆಯ್ತಾ ಇದೆ.
ಸರ್, ಕಳೆದ ಒಂದು ಕಾರ್ಯಕ್ರಮದಲ್ಲಿ ರೈಲ್ವೆ ಮಾರ್ಗದ ಬಗ್ಗೆ ತಾವು ಮಾತಾಡಿದ್ದೀರ ಸರ್. ಈಗ ಚನ್ನಗಿರಿ ಅಂತ ಒಂದು ಅಡಿಕೆ ನಾಡಿಗೆ ರೈಲ್ವೆ ಬಗ್ಗೆ ತುಂಬಾನೇ ಅಗತ್ಯ ಇದೆ ಸರ್.
ನೂರಕ್ಕೆ ನೂರು ನಾಳೆ ಒಳ್ಳೆ ಸುದ್ದಿ ಕೊಡ್ತೀನಿ. ನಾಳೆ ಬಜೆಟ್ನಲ್ಲಿ ಭದ್ರಾವತಿ ಚಿಕ್ಕಜಾಜೂರು ಥ್ರೂ ಚನ್ನಗಿರಿ ಮುಖಾಂತರ ಅದು ಸರ್ವೆ ಮಾಡಿಸಿ ಆ ದಿಕ್ಕಲ್ಲಿ ತರುವಂತ ಎಲ್ಲಾ ಪ್ರಯತ್ನ ಕೂಡ ನಮ್ಮ ವಿರೂಪಾಕ್ಷಣ್ಣನ್ ಕೂಡ ಆ, ಅವಾಗ ಸಲಹೆ ಕೊಡ್ತಾ ಇದ್ರು. ನಾಳೆ ವಿ ಎಸ್ ಎಲ್ಗೆ ಮೈನ್ಸ್ ಬರಬೇಕು ಬಳ್ಳಾರಿಯಿಂದ ಅಂದ್ರೂ ಕೂಡ ಅನುಕೂಲ ಆಗುತ್ತೆ. ಮತ್ತು ವಿಶೇಷವಾಗಿ ಚಿಕ್ಕಜಾಜೂರಿಗೆ ಸೇರಿದ್ರೆ ನಮ್ಮ ಆ, ಶಿವಮೊಗ್ಗ ಜಿಲ್ಲೆ ಇರ್ಬೋದು, ನಮ್ಮ ಅರ್ಧ ನಮ್ಮ ಚನ್ನಗಿರಿ, ಮಾಯಕೊಂಡ ಇವೆಲ್ಲದೂ ಕೂಡ ಆ, ಮುಖಾಂತರ ಮಂತ್ರಾಲಯ, ಹೈದರಾಬಾದ್ ಎಲ್ಲದೂ ಕೂಡ ಅನುಕೂಲ ಆಗುತ್ತೆ. ಸೊ ನೂರಕ್ಕೆ ನೂರು ಆ ದಿಕ್ಕಲ್ಲಿ ಎಲ್ಲ ರೀತಿಯಿಂದ ಪ್ರಯತ್ನಗಳು ಮಾಡ್ತಾ ಇದ್ದೀನಿ.
Thank you sir.
Thank you.